ಹಾಂ ಹಾಂ
ಎಲ್ಲರನ್ನ ಕೇಳಿ ಬೇಡ್ಕೊಂಡೆ, ನಮ್ಮ ಹೆಂಗಸ್ರಿಗೆ ಬರೋಗಂಟ ನೋಡ್ಕೊಳ್ರಿ ಅಂತ.
ಹಾಂ ಹಾಂ
ನಾವಿರೋದೇ ಕಷ್ಟ, ನಮ್ಮ ಹೆಣ್ಮಕ್ಳು ನಮ್ಮನ್ನ ನೋಡಲ್ಲ, ನಿಮ್ಮನ್ನ ಎಲ್ಲಿ ನೋಡ್ತಾರಂತ ಹೇಳ್ಬಿಟ್ಟು.
ಹಾಂ ಅಂದರೆ
ಅದು ದುಡ್ಡು ವೇಸ್ಟ್ ಮಾಡಬೇಡ್ರಿ, ಅವ್ರು ಇಟ್ಟು ಆರೋಗ್ಯ ಇಟ್ಕೊಳ್ರಿ, ಹೆಂಡ್ತಿ ಮಕ್ಕಳನ್ನ ನಂಬಬೇಡ್ರಿ. ನಾನು ಹೆಂಗೆ ಸಾಕೀನಿ ನನಗೆ ಗೊತ್ತು ನನ್ನ ಮಕ್ಕಳನ್ನ.
ಹಾಂ ಹೋಗು. ಆಯ್ತಮ್ಮ, ಆಯಿತು, ಓಕೆ. ಅಮ್ಮ, ಎಲ್ಲಿ ಸಿಕ್ಕಿದ್ರಿ ಇವರು?
ಇವರು ಮೆಜೆಸ್ಟಿಕ್ ಸಿಕ್ಕಿದ್ರು ಸರ್. ನಾವು ಮೈಸೂರಿಗೆ ಹೋಗಿದ್ವಿ. ನಮ್ಮ ಮೈಸೂರಿಗೆ ಹೋಗಿದ್ವಿ ನಾವು.
ಮೈಸೂರು. ಜೋರಾಗಿ ಮಾತಾಡಿ. ಹಾಂ
ಮೈಸೂರಿಂದ ಬರುವಾಗ ಇವ್ರು ಮೆಜೆಸ್ಟಿಕಲ್ಲಿ ಕುತ್ಕೊಂಡಿದ್ರು.
ಹಾಂ
ಆಮೇಲೆ ಕೇಳಿದ್ದಕ್ಕೆ ನೀವು ಎಲ್ಲೋಗ್ಬೇಕು ಅಂತ ಕೇಳಿದ್ದಕ್ಕೆ ನಂಗೆ ಗೊತ್ತಿಲ್ಲಮ್ಮ, ನಾನು ಸೊಂಡೆಕೊಪ್ಪ ಹತ್ರ ಒಂದು ಆಶ್ರಮ ಇದೆ, ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರು ಇವರು.
ಹಾಂ
ನಾನು ಹೇಳ್ದೆ ನಮ್ಮ ಮನೇಲಿ ಬಂದಿರಿ, ನಮಗೂ ಮಕ್ಳಿದ್ದಾರೆ, ನಮ್ಮ ಮಕ್ಳ ಜೊತೆಲಿ ಇರೋರಂತೆ ಅಂತೇಳಿ ಕರ್ಕೊ ಬಂದಿದ್ದೆ. ಎರಡು ದಿನ ಇಟ್ಕೊಂಡಿದ್ದೀನಿ ನಾನೇ, ನಮ್ಮ ಮನೇಲಿ ಇಟ್ಕೊಂಡಿದ್ದೆ.
ಹಾಂ ನಿಮ್ಮೂರಲ್ಲಿ? ಹಾಂ ಹಾಂ ಹಾಂ
ನಾವು
ಊರಲ್ಲ
ಹಾಂ
ಇಲ್ಲಿ ಸರ್ಜಾಪುರ ರೋಡಲ್ಲಿ ಇಟ್ಕೊಂಡಿದ್ದೆ.
ಹಾಂ
ಬೆಂಗಳೂರಲ್ಲಿ.
ಅವ್ರೇನಂದ್ರು, ಇಲ್ಲಮ್ಮ ನನ್ಗೆ ಇಲ್ಲಿ ಇರೋಕೆ ಅಡ್ಜಸ್ಟ್ ಆಗಲ್ಲ, ನಮ್ಮದು ಎರಡು ಅಪ್ಟೇರ್ ಮೇಲ್ಗಡೆ ಮನೆ ಮಾಡಿರೋದು, ತಲೆ ಸುತ್ತುತ್ತೆ ನನಗೆ, ನನ್ಗೆ ಆಗಲ್ಲ, ನನ್ನ ಕೈಲಿ ಇಲ್ಲಿ ಇರೋಕ್ಕಾಗಲ್ಲ
ಹ್ಞೂ ಹಾಂ
ಇದು
ಹಾಂ
ಅಂತ,
ಬ್ರೈನ್ ಸ್ಟ್ರೋಕ್ ಆಗೈತೆ ಸರ್, ಇದು ತಲೆ ಸುತ್ತು.
ಹಾಂ
ತಲೆಗೆ ಆಪ್ರೇಷನ್ ಮಾಡವ್ರೆ, ನನಗೆ ಆಗಲ್ಲ ಅಂತ ಹೇಳಿದ್ರು.
ಹಾಂ
ಹಾಂ,
ಹಂಗಂದಿದ್ದಕ್ಕೆ ಸರಿ ಅಂದ್ಬಿಟ್ಟು ನಾನು ಹೇಳಿದ್ವಿ, ಸೊಂಡೆಕೊಪ್ಪ ಫೋನ್ ನಂಬರ್ ಕೊಡಿ ಅವ್ರದ್ದು, ನಾನು ಅವ್ರ ಹತ್ರ ಮಾತಾಡಿ ಈಸ್ಕೊಡ್ತೀನಿ ಅಂತೇಳಿ ಫೋನ್ ನಂಬರ್ ಇಸ್ಕೊಂಡೆ.
ಹಾಂ
ಆ ನಂಬರ್ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಬಂತು
ಹಾಂ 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 ಹೌದಾ?
ಇದು ಒಂದು ಮಾತ್ರೆ ತಿಂತಾ ಇದ್ದೀನಿ ಸರ್ ನಾನು.
ಹಾಂ, ನೋ ಪ್ರಾಬ್ಲಮ್.
ಹಾಂ, ತಲೆಗೆ.
ಅಂತ ಹೇಳಿದ್ರು. ಹಂಗಂತ ಹೇಳಿದ್ಮೇಲೆ ಸರಿ ಅಂತೇಳಿ ಮಧ್ಯಾಹ್ನ ತನಕ ಯೋಚನೆ ಮಾಡಿದೆ, ಬೇಡ ನಮ್ಮ ಮನೇಲೇ ಇರಲಿ, ನಮಗೂ ಯಾರೂ ಇಲ್ಲ, ಅಪ್ಪ ಅಮ್ಮ ಯಾರೂ ಇಲ್ಲ, ನಾವು ಅನಾಥರೇ,
ಹ್ಞೂ
ಬಂದಿರೋದೇ ಅನಾರೋಗ್ಯ ಸರ್.
ನಮಗೂ ಯಾರೂ ಇಲ್ಲ, ನಮಗೂ ಅನಾಥ, ನಾವು ಅಪ್ಪ ಅಮ್ಮನ ತಿನ್ಕೊಂಡು ಮಕ್ಳಿಬ್ರು ಇದ್ದಾರೆ, ಅವ್ರು ನೋಡ್ಕೊಂಡಿದ್ವಿ, ನಾವಿಬ್ರು ಕೆಲ್ಸಕ್ಕೆ ಹೋಗ್ತೀವಿ, ಮನೇಲಿ ಯಾರಿಲ್ಲ ನೋಡ್ಕೊಂಡಿರಿ ಅಂತ ಹೇಳಿದ್ದಕ್ಕೆ ಅವರು ನನ್ನ ಕೈಲಿ ಆಗಲ್ಲಮ್ಮ ಇಲ್ಲಿ ಇರೋಕ್ಕೆ, ನನ್ನನ್ನು ಬಿಟ್ಬಿಡು ಆಶ್ರಮಕ್ಕೆ ಅಂತ ಹೇಳಿದ್ರು.
ಈಗ ಟೈಮೇ ಸರಿ ಇಲ್ಲ ಬಂದಿರೋದು.
ಹಾಂ
ಅದಕ್ಕೆ ಮಧ್ಯಾಹ್ನ ಒಂದೂವರೆಗೆ ನಾವು ಮನೆ ಬಿಟ್ವಿ. ನಮ್ಮ ಮಕ್ಳಿಗೆ ಹೇಳ್ಬಿಟ್ಟು ಈ ಥರ ಬಿಟ್ಬಿಟ್ಟು ಬರ್ತೀವಪ್ಪ ಅಂತ ಹೇಳ್ಬಿಟ್ಟು ಬಿಟ್ಟು ಬರೋಕ್ಕಂತ ಈ ಕಡೆ ಬಂದ್ವಿ.
ಹಾಂ ಹಾಂ
ಇಲ್ಲಿ ಬಂದ್ವಿ, ಮೂರು ಹೊತ್ತಾಗಿತ್ತೇನೋ ಇಲ್ಲಿಗೆ ಬಂದಾಗ.
ಹಾಂ ಹಾಂ
ಇವ್ರು ಹೇಳಿದ್ರು ಪೊಲೀಸಿಂದ ಒಂದು ರೆಸಿಗ್ನೇಷನ್ ಲೆಟ್ರ್ ಬೇಕು ಅಂತ ಹೇಳಿದ್ರು,
ಹೌದು ಹೌದು ಹೌದು.
ಅದೊಂದು ಇದೂ ಸರಿ ಇಲ್ಲ ಅಂತ ಹೇಳೋದು.
ಅದು ಲೆಟ್ರ್ ಹೇಳಿದ್ರು. ಅದಕ್ಕೆ ಅಲ್ಲಿ ಸೊ ನೆಲ್ ನೆಲಮಂಗ್ಲ ಹೋಗಿ ತೊಗೊಬಂದ್ವಿ.
ಸ್ಟೇಷನ್.
ಇವಾಗ ಅವರು ಗೊತ್ತಿಲ್ಲ.
ಓಕೆ ಓಕೆ. ಇವ್ರು ಯಾರು ನಿಮಗೆ ಗೊತ್ತಿಲ್ಲ, ಇವ್ರು ಯಾರು ಅಂತ. ಯಜಮಾನ್ರೇ, ಸ್ವಂತ ಊರು ಯಾವ ಊರು ನಿಮ್ಮದು?
ಹಾಂ, ಸ್ವಂತ ಊರು ಇಲ್ಲಿ ಗಾ ಇಲ್ಲೇ ಬೆಂಗಳೂರಲ್ಲಿ ಇದ್ದೆ ಸರ್ ನಾವು ಫಸ್ಟು.
ಹಾಂ
ಬೆಂಗಳೂರಲ್ಲೇ ಇದ್ದೆ, ಇಲ್ಲೇ ಮೂವತ್ತು ವರ್ಷ ಇಲ್ಲೇ ಕೆಲಸ ಮಾಡ್ಕೊಂಡಿದ್ದೆ ಮಾದಪಟ್ಟಣ ಕಾಲ್ಮೆಟ್ನಿಂದ ಹತ್ರ.
ಹಾಂ. ಹೆಂಡ್ತಿ ಮಕ್ಳಿಲ್ವಾ ನಿಮಗೆ?
ಎಲ್ಲ ಇಲ್ಲೇ ಮದುವೆ ಗಿದ್ವೆ ಆಯಿತು.
ಹಾಂ
ನನಗೆ ಹಿಂಗಾದ್ಮೇಲೆ ಒಬ್ಬರೇ ದುಡಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಗಾಂಧಲ್ಗೆ ಹೋದ್ರು ಅವ್ರ ತವ್ರ ಮನೆಗೆ, ಹೆಂಗ್ಸ್ರ ತವ್ರ ಮನೆಗೆ.
ಹಾಂ ಹಾಂ.
ಅಲ್ಲಿ ಹೋದ್ಮೇಲೆ
ಏನಾಗಿದೆ ನಿಮಗೆ? ನಿಂತ್ಕೊಳ್ಳಿ ನೋಡೋಣ.
ಕೈ ಕಾಲು ಬರಲ್ಲ ಸರ್.
ಹೋಗಿ ಬನ್ನಿ, ಒಂಚೂರು ನಡ್ಕೊಂಡು ಹೋಗಿ, ಹಂಗೆ
ಹೋಗಿ ಹೋಗಿ.
ನಡ್ಕೊಂಡು ಹೋಗಿ. ನಿಮ್ಗೆ ಹಿಂಗಾದ್ಮೇಲೆ ಬಿಟ್ಬಿಟ್ರಾ?
ಹಾಂ, ನಾವು ದುಡ್ದಕ್ಕಾಗಲ್ಲ ಅಂತ ಇಪ್ಪತ್ತು ದಿನ ಆಯ್ತು ಬಿಟ್ಬಿಟ್ಟಲ್ಲಿ ಒಬ್ಬನೇ ಹೋಗಿ ಮನೇಲಿ.
ಹಾಂ, ನಡಿಯೋಕ್ಕಾಗಲ್ಲ.
ಹಾಂ ಹಾಂ ಹಾಂ, ಮಗಳು ಇತ್ತು, ಮಗಳು ಅಲ್ಲಿ ಮಾನವಿಲಿ ಹಾಸ್ಟ್ಲಿಗೆ ಹಾಕಿದ್ದು.
ಇಪ್ಪತ್ತು ದಿವಸ ಆಯ್ತು ಮನೆ ಬಿಟ್ಟೋಗಿ. ಹಾಂ ಹಾಂ.
ಅಲ್ಲಿಂದ ಆ ಹುಡುಗಿ ಯಾರನ್ನ ಪ್ರೀತಿಸ್ಕೊಂಡು ಆ ಹುಡುಗಿ ಹೊಂಟೋಯ್ತು.
ಓ, ನಿಮ್ಮ ಮಗಳು ಬೇರೆಯವ್ರನ್ನ ಲವ್ ಮಾಡಿ ಹೊರಟೋದ್ರು, ಗೊತ್ತಿಲ್ಲ ಎಲ್ಲಿದ್ದಾರೆ ಅಂತ.
ಹಾಂ, ಹೊಂಟೋಯ್ತು. ಹಾಂ ಹಾಂ ಹಾಂ.
ಹಾಂ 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 ಹಾಂ
ಆಮೇಲೆ ನಮ್ಮ ಹೆಂಗಸರು ಹಿಂಗಾಗಿ ಹೊಂಟೋಯ್ತು.
ಹಾಂ
ನಾನು ಅಲ್ಲಿ ಊರ ಹತ್ರ ಇದ್ದೆ.
ಹಾಂ
ಅಲ್ಲಿ ಹೋಗಿ ಒಂದು ವರ್ಷ ಆಗಿತ್ತು ನಾನು ಇದ್ಕೊಂಡು ಅಲ್ಲೆಲ್ಲ.
ಹಾಂ. ಇಪ್ಪತ್ತು ದಿವಸ ಊಟ ತಿಂಡಿಗೆ ಏನು ಮಾಡಿದ್ರಿ?
ಅದೇ ಅಲ್ಲ, ಅಕ್ಕಪಕ್ಕ ಪರಿಚಯ ಇದ್ರಲ್ಲ.
ಹಾಂ
ನಮ್ಮದು ಒಂದು ಅಂಗಡಿ, ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ದೆ ಅಲ್ಲಿ.
ಹಾಂ
ಎಲ್ಲ ಬರೋರು ಪರೋರು ಊಟ ಗೀಟ ಕೇಳಿದ್ರೆ ಅನ್ನ ಕೊಡೋಣ, ಈ ಥರ ಹೋಗಾರೆ ಬರ್ತಾರೆ ನಾಳೆ ಇವತ್ತಂತ ಇಪ್ಪತ್ತು ದಿನ ಕಾಯ್ದೆ, ಬಂದೇ ಇಲ್ಲ, ಎಲ್ಲಿ ಹೋದ್ರೋ ಗೊತ್ತಿಲ್ಲ.
ಹಾಂ. ಓ, ಇಪ್ಪತ್ತು ದಿವಸ ಊಟ ತಿಂಡಿಗೆ ಕಷ್ಟಪಟ್ರಿ.
ಹಾಂ, ಅನ್ನೋದೇ ನಾನು ಮಾಡ್ಕೋತಾ ಇದ್ದೆ, ಬಟ್ಟೆಗೆ ಯಾರೊಬ್ರನ್ನ ಕರೆದು ಹಾಕ್ಸ್ಕೊತಾ ಇದ್ದೆ, ಹಾಕ್ತಾಯಿದ್ದೆ.
ಸ್ನಾನ ಗೀನ ಎಲ್ಲ? ಹಾಂ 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 ಹಾಂ. ಇವಾಗ ಈ ಆಶ್ರಮಕ್ಕೆ ಹಿಂಗೆ ಬಂದಿದ್ದೀರಲ್ಲ, ನಿಮ್ಮ ಮನೆಯವ್ರಿಗೆಲ್ಲ ಹೇಳಿ ಬಂದಿದ್ರಾ? ಏನು ಕತೆ ನಿಮ್ಮದು?
ಅಲ್ಲ, ಮನ್ಯಾಗ ಹೇಳ್ದೆ ನಾನು ಹಿಂಗೆ ಹೋಯ್ತೀನಂತ.
ಹಾಂ
ಅವ್ರು ಬ ಬಂದರೆ ಹೋಗಿ ಸರಿ ನಾನು ಬರೋ ಗಂಟ ಅಂತ ಹೇಳಿದ್ರು ನಮ್ಮ ಹೆಂಗಸ್ರು.
ಹಾಂ ಹಾಂ
ನಾನು ಬಂದರೆ ಬರ್ತೀನಿ, ಇಲ್ಲಾಂದ್ರೆ ಇಲ್ಲ, ನಮ್ಮನ್ನ ಇದು ಮಾಡಬೇಡ, ಹೋಗಿ ಸೇರಂಗಿದ್ರೆ ಸೇರ್ಕಂದ್ರು.
ಹಾಂ ಹಾಂ ಹಾಂ. ಓ, ನಿಮ್ಮ ಹೆಂಡ್ತಿ ಬರಲ್ಲ, ನೀ ಎಲ್ಲಾರ ಹೋಗು ಅಂತ ಹೇಳ್ಬಿಟ್ರಾ?
ಹಾಂ ಹೇಳಿದ್ರು. ಅದು ಅದೇ ನಾನು ಹಿಂಗೆ ಹೋಯ್ತೀನಿ, ಮಗಳು ಹೊಂಟೋಯ್ತು, ನಿನ್ನ ಮಗಳು ಬಂದರೆ ಬರ್ತದೆ, ನಾನಂತೂ ಬರಲ್ಲ ಅಂತ ಹೇಳ್ತು.
ಏನಂತ ಹೇಳಿದ್ರು? ಹಾಂ ಹಾಂ. ಮಕ್ಳು, ಗಂಡು ಮಕ್ಳಿಲ್ವಾ?
ಗಂಡು ಮಗ ಇಲ್ಲಿ ಆಕ್ಸಿಡೆಂಟ್ ಆಗ್ಬಿಟ್ಟ, ಕಾಲೇಜ್ ಸ್ಟಾಪ್ ಇದ್ರ ಹತ್ರ, ಆಂಜನೇಯನಗರ ಹತ್ರ ಲಾರಿ ಹೊಡೆದ್ಬಿಡ್ತು ಬೈಕಲ್ಲಿ ಹೋಯ್ತಿರುವಾಗ ಅಲ್ಲಿ, ಆವಾಗ ಐದು ವರ್ಷ ಮುಂಚೆ.
ಎಲ್ಲಿ? ಏನಾಯಿತು? ಯಾವಾಗ ಡೆತ್ ಆಗ್ಬಿಟ್ರಾ? ಅಯ್ಯೋ ಅಯ್ಯೋ.
ಹಾಂ, ಸ್ಪಾಟ್ ಔಟು.
ಕಾಲೇಜ್ ಸ್ಟಾಪ್ ಇಲ್ಲಿ ನಮ್ಮ ಅಂಜನಗರ ಹತ್ರ.
ಹಾಂ ಹಾಂ, ಆಂಜನೇಯನಗರ ಹತ್ರ. ಹಾಂ,
ಹಾಂ ಹಾಂ ಹಾಂ.
ಅದಕ್ಕೆ ನಾವು ಇಲ್ಲಿಂದ ಅಲ್ಲಿಗೆ ಹೋಗಿದ್ದೆ ಮರೆಯೋಕ್ಕೆ.
ಸ್ಟ್ರೋಕ್ ಆಗಿ ಎಷ್ಟು ದಿನ ಆಯಿತು?
ಅದನ್ನು ಐದು ವರ್ಷ ಆಯಿತು. ಮಗಂದು ನೋ ಬಾಡಿ ನೋಡಿ ಹಾಸ್ಪಿಟ್ಲಲ್ಲಿ ಅವ್ನು ಹಂಗೆ ಪೀಸ್ ಪೀಸ್ ಆಗಿದ್ದ ನೋಡ್ಬಿಟ್ಟು ಆ ಅಂತ ಬಡ್ಕಂಡೆ ತಲೆ ಮೇ ಇದು ಹೊಡೆದೋಯ್ತು.
ಹಾಂ.
ಆವಾಗ ಕೈ ಕಾಲು ಹಾಸ್ಪಿಟ್ಲಿಗೆ ತಗೊಂಡೋಗಿ ಯೂನಿಟಲ್ಲಿ ಅಡ್ಮಿಟ್ ಮಾಡಿದ್ರು ಬಿ ಡಿ ಕಾಂಪ್ಲೆಕ್ಸ್ ಹತ್ರ.
ಹ್ಞೂ ಹ್ಞೂ.
ಅವ್ರಿಗೆ ಈ ಥರ ಆಗೈತಂತ ಗೊತ್ತಿಲ್ಲ, ಜೀವ ಉಳ್ಸೋಕೆ ತಲೆ ಆಪ್ರೇಷನ್ ಮಾಡಿಬಿಟ್ರು. ತಲೆ ಆಪ್ರೇಷನ್ ಮಾಡಿದ್ರಿಂದ ಕೈ ಕಾಲು ಹೊಂಟೋಯ್ತು, ಬಂದಿಲ್ಲ.
ಅಲ್ಲ, ಇವಾಗ ಆಶ್ರಮಕ್ಕೆ ಬಂದಿದ್ರಲ್ಲ, ಇಲ್ಲಿ ಮೊಬೈಲ್ ಕೊಡಲ್ಲ, ನೀವು ಅನ್ಕೊಂಡಂಗೆ ಇರಲ್ಲ, ನಾಳೆ ಹೋಯ್ತೀವಿ ಅಂದರೆ ನಾವು ಕಳ್ಸಲ್ಲ, ಇವೆಲ್ಲ ಇರ್ತಾವೆ ಇಲ್ಲಿ.
ಬಂದು ಹೌದು ಸರ್.
ಯಾಕಂದ್ರೆ ಕಳ್ಸಲ್ಲ ಅಂದರೆ ನಿಮ್ಮ ವಾರಸ್ದಾರ್ ಯಾರಾದ್ರೂ ಬಂದ್ರೇ ಕಳ್ಸೋದು.
ಹಾಂ,
ಸುಮ್ಮ ಸುಮ್ಮನೆ ನಾನು ಹೋಯ್ತೀನಿ ಅಂದರೆ ಕಳ್ಸೋಕ್ಕಾಗಲ್ಲ.
ಇಲ್ಲ
ಅದಕ್ಕೆ ನಾನು ಹೇಳ್ತಾ ಇರೋದು.
ಮನೆಯವ್ರು ಯಾರನ್ನ ಬಂದ್ರೆ ಕಳ್ಸ್ಕೊಡಿ, ಅವ್ರ ಮನೆಯವ್ರು
ಹಾಂ, ನಿಮ್ಮ ಮನೆಯವ್ರು ಯಾರಾದ್ರು ಬಂದ್ರೇ ಕಳ್ಸೋದು ನಾವು.
ಇಲ್ಲ, ಕಲಿಸಿ ಏನು ನಮ್ಮ ಹೆಂಗ್ಸ್ರು ಬಂದರೆ ಕಲಿಸ್ರಿ,
ಯಾರನ್ನ ಬಂದ್ರೆ ಕಳ್ಸ್ಕೊಡಿ
ಹಾಂ ಹಾಂ, ಹೌದಾ?
ಇಲ್ಲಾಂದರೆ ಬೇಡ. ಹಾಂ,
ಸರ್. ನಾವ್ ಯಾವಾಗನ ಬಂದ್ರೆ ಮಾತಾಡ್ಸಕ್ಕೆ ಒಂದು ಅವಕಾಶ ಇದೆಯಾ?
ಬರ್ಬೋದು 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 ಬರ್ಬೋದು.
ಹಾ, ಬರ್ತೀವಿ ಸರ್. ಯಾಕಂದ್ರೆ ನಿಮ್ಮನ್ನ ಯೂಟ್ಯೂಬಲ್ಲಿ ನೋಡಿದ್ದೀನಿ, ಫೇಸ್ಬುಕ್ಕಲ್ಲೂ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಈ ವ್ಯಕ್ತಿ ಪಾಪ ಗುಲ್ಬರ್ಗ ಮೂಲದವರಂತೆ, ಬೆಂಗಳೂರಲ್ಲೇ ಜೀವನ ನಡೆಸ್ತಾ ಇದ್ರಂತೆ. ಹೆಂಡ್ತಿ, ಇಬ್ರು ಮಕ್ಕಳು, ಒಬ್ಬ ಮಗ ಐದು ವರ್ಷಗಳ ಹಿಂದೆ ಇಲ್ಲೇ ನಮ್ಮ ತಾವರೆಕೆರೆ ರೋಡು, ಮಾಗಡಿ ರೋಡಲ್ಲಿ ಆಕ್ಸಿಡೆಂಟ್ ಆಗಿ ಸ್ಪಾಟ್ ಡೆತ್ ಆಗ್ತಾರಂತೆ. ಅದಾದ್ಮೇಲೆ ಒಬ್ಬರು ಮಗಳು ಓದಿಸ್ತಾ ಇರ್ತಾರೆ. ಓದಿಸೋಂಥ ಸಂದರ್ಭದಲ್ಲಿ ಇಷ್ಟಪಟ್ಟು ಯಾರನ್ನ ಲವ್ ಮಾಡಿ ಮದುವೆ ಆಗಿದ್ದಾರೆ ಅಂತ ಅವರು ಹೇಳ್ತಿದ್ದಾರೆ. ಸೊ ಗೊತ್ತಿಲ್ಲ, ಹೆಂಡ್ತಿ ಇಪ್ಪತ್ತು ದಿವಸ ಆಯ್ತಂತೆ ಮನೆ ಬಿಟ್ಟು ಹೋದ್ರಂತೆ. ಮನೆ ಬಿಟ್ಟು ಹೋದವರು ನಾನು ಬರಲ್ಲ, ನಿಮ್ಮ ಮಗಳು ಬಂದರೆ ಬರ್ಬೋದು, ನೀನು ಎಲ್ಲಾರ ಹೋಗು ಅಂತ ಹೇಳ್ತಾರಂತೆ. ಸೊ ನಾವೇನು ಹೇಳ್ತೀವಿ ಅಂದರೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಇವ್ರು ವಾರಸ್ದಾರರು ಯಾರಾದರೂ ಇರ್ಬೋದೇನೋ ಗೊತ್ತಿಲ್ಲ. ಯಾಕಂದರೆ ಮೆಜೆಸ್ಟಿಕ್ ಬಂದು ಎಷ್ಟು ದಿನ ಆಯಿತು ಅಣ್ಣ?
ಅವರು ಸರ್ ಬೇಜಾನ್ ಜನ ಅವ್ರ ವಾಸ್ತು ಜನಗಳು ನೆಂಟರು ಕರ್ಕೊಂಡು ಹೋಗಕ್ಕೆ ಬರಲ್ಲ ಸರ್, ಬಂದರೆ ಹೆಂಗಸ್ರು ಬರ್ಬೋದು ಅಷ್ಟೇ, ಇನ್ಯಾರು ಬರಲ್ಲ.
ಬರ್ತಾರೆ ಯಾರಾದರೂ ಕರ್ಕೊಂಡು ಹೋಗೋಕ್ಕೆ? ಹಾಂ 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 ಹಾಂ
ಎಲ್ಲರನ್ನ ಕೇಳಿ ಬೇಡ್ಕೊಂಡೆ, ನಮ್ಮ ಹೆಂಗಸ್ರಿಗೆ ಬರೋಗಂಟ ನೋಡ್ಕೊಳ್ರಂತ.
ಹಾಂ ಹಾಂ
ನಾವಿರೋದೇ ಕಷ್ಟ, ನಮ್ಮ ಹೆಣ್ಮಕ್ಳು ನಮ್ಮನ್ನ ನೋಡಲ್ಲ, ನಿಮ್ಮನ್ನ ಎಲ್ಲಿ ನೋಡ್ತಾರಂತ ಹೇಳ್ಬಿಟ್ರು.
ಹಾಂ. ಅಂದರೆ ನಾವಿರೋದೇ ಕಷ್ಟದಲ್ಲಿದ್ದೀವಿ, ನಿನ್ನನ್ನು ಹೆಂಗೆ ನೋಡ್ಕೊಳ್ಳಿ ಅಂತ.
ಮುಂಚೆ ಏನು ಕೆಲಸ ಮಾಡ್ತಿದ್ರಿ ನೀವು?
ಸರ್, ನಾನು ಕಿರ್ಸರ್ ಆಪ್ರೇಟ್ರ್ ಮೋಲ್ಡ್ ಪ್ರೆಸ್ ಮಾಡ್ತದೆ ಇಲ್ಲಿ ಮಾದಪಟ್ಟಣ, ಅದು machine operator sir.
ಹಾಂ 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 Machine operator, jelly machine ಆಪ್ರೇಟ್ರಾ ನೀವು?
ಹಾಂ,
ಈಗ ಏನು ಅನಿಸುತ್ತೆ ಜೀವನ ಎಲ್ಲ ನೋಡ್ತಾ ಇದ್ರೆ?
ಜೀವನ ಏನು ಸಾ ಕೈ ಅದೇ ದುಡ್ಡು ಇರ್ಬೇಕಿಲ್ಲ ಅಂದ್ರೆ ಕೈ ಕಾಲು ಚೆನ್ನಾಗಿರ್ಬೇಕು ಅಷ್ಟೇ.
ಹಾಂ
ದುಡ್ಡು ಇರಬೇಕು ಮನುಷ್ಯನಿಗೆ, ದುಡ್ಡಿಲ್ಲ ಅಂದ್ರೆ ಅಷ್ಟೇ, ಮುಗೀತು.
ಹ್ಞೂ ಮುಗೀತು. ದುಡ್ಡಿರಬೇಕು ಇಲ್ಲ ಆರೋಗ್ಯ ಇರಬೇಕು, ಇವೆರಡೂ ಇಲ್ಲ ಅಂದರೆ
ಹಾಂ, ಆರೋಗ್ಯ ಇರ್ಬೇಕು. ಹೆಂಡ್ತಿ ಮಕ್ಕಳು ನೋಡಲ್ಲ, ನೆಂಟರು ನೋಡಲ್ಲ, ಯಾರು ನೋಡಲ್ಲ. ಎಷ್ಟು ಫ್ರೆಂಡ್ಶಿಪ್ಗಳು ನಾನು ಚೆನ್ನಾಗಿರುವಾಗ, ದುಡ್ಡಿರುವಾಗ ನಾಲ್ಕು ಜನ ಹತ್ತು ಜನ ಬರೋರು, ಇವಾಗ ಒಬ್ಬರು ಬರೋಲ್ಲ.
ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈ ಥರ ಎಲ್ಲರೂ ಕಷ್ಟ, ಈಗ ದುಡ್ಡಿರುವಾಗ ತುಂಬ ವೇಸ್ಟ್ ಮಾಡ್ತಾರೆ, ಫ್ರೆಂಡ್ಶಿಪ್ಪು ಅದು ಇದು ಅಂತ ಸಾವಿರ ಜನ.
ಅದೇ ಯಾವುದು ದುಡ್ಡು ವೇಸ್ಟ್ ಮಾಡಬೇಡ್ರಿ, ಅವ್ರು ಇಟ್ಟು ಆರೋಗ್ಯ ಇಟ್ಕೊಳ್ರಿ, ಹೆಂಡ್ತಿ ಮಕ್ಕಳನ್ನ ನಂಬಬೇಡ್ರಿ. ನಾನು ಹೆಂಗೆ ಸಾಕಿದ್ದು ನನಗೆ ಗೊತ್ತು ನನ್ನ ಮಕ್ಕಳನ್ನ.
ಹಾಂ,
ನನ್ನ ಮಗ ಮಗ ಹೋದ, ಮಗಳಾದರೂ ಚೆನ್ನಾಗಿ ನೋಡೋಣ. ಅದೇ ಒಂದು ಕೆಲಸಕ್ಕೆ ಮೂರು ವರ್ಷ ಹೋದ, ನರ್ಸರಿಗೆ ಓದ್ತಾ ಓದ್ತಾಯಿದ್ರು ಅಲ್ಲೆಲ್ಲ ದೇವದುರ್ಗ ಹತ್ರ ಅವರೇ.
ಎಲ್ಲಿದ್ದಾರೆ ಮಗಳು? ಎಷ್ಟು ವರ್ಷ ಆಯ್ತು ಮದುವೆಗೆ ಅವ್ರಿಗೆ?
ಮದುವೆ ಆಗಿಲ್ಲ, ನಾವೇನು ಹೋಗಿಲ್ಲ, ಕರ್ಕೊಂಡೋಗಿ ರಿಜರ್ವ್ಸ್ ಆಪ್ರೇಷನ್ ಇದು ಮದುವೆ ಮಾಡ್ಕೊಂಡವ್ರಂತೆ.
ಹಾಂ ಹಾಂ, ಗೊತ್ತೇ ಇಲ್ಲ ನಿಮಗೆ?
ನಾನು ನಮ್ಗೆ ಗೊತ್ತಿಲ್ಲ. ನಾನು ಕೇಳಿದೆ, ಹಿಂಗೆ ಯಾಕಮ್ಮ ಹಿಂಗೆ ಬಿಟ್ಟು ಹೋಗ್ಬಿಟ್ಟಿದ್ಯಲ್ಲ ಅಂತ ಹೇಳ್ದೆ.
ಹಾಂ ಹಾಂ
ನಾನೇನು ಮಾಡೋದಮ್ಮ, ಅಮ್ಮ ಅಮ್ಮ ಹಿಂಗೆ ಕರ್ಕೊಂಬಂತು ನನ್ನನ್ನು, ಬೇರೆ ಹುಡುಗನಿಗೆ ಮದುವೆ ಮಾಡಿಸ್ತೀನಂತ ನನಗೆ ಇಷ್ಟಪಟ್ಟರೆ ಹುಡುಗನ ಜೊತೆ ಬಂದುಬಿಟ್ಟೆ ನಾನು.
ಹಾಂ ಹಾಂ ಹ್ಞೂ ಚೆನ್ನಾಗಿದ್ದಾರಾ ಹೋಗ್ಲಿ?
ಹಾಂ, ಚೆನ್ನಾಗಿ ಇದ್ದೀರಮ್ಮ ಅಂತ ಕೇಳಿದೆ.
ಹಾಂ
ಚೆನ್ನಾಗಿದ್ದೀವಿ, ನನ್ನನ್ನು ನೋಡ್ಕೊಳ್ಳೋದು ಹೆಂಗೆ ಕರ್ಕೊಂಡು ಹೋಗಮ್ಮ ಅಂದೆ.
ಹಾಂ
ನಾನು ಒಂದು ತಿಂಗ್ಳಿಗಂಟ ಮಾತಾಡ್ಸ್ಬೇಡಪ್ಪ, ಒಂದು ತಿಂಗಳಾದ್ಮೇಲೆ ನಾನು ಬಂದು ಕರ್ಕೊಂಡು ಹೋಗ್ತೀನಿ, ಎಲ್ಲರೂ ಇರೋ ನೆಂಟ್ರ ಮನೇಲಿ ಅಂತ ಹೇಳಿದ್ರು.
ಹ್ಞೂ ಮೆಜೆಸ್ಟಿಕ್ಕಿಗೆ ಬಂದು ಎಷ್ಟು ದಿನ ಆಯಿತು?
ನಾನು ನೆಂಟ್ರ ಮನೆಗೆಲ್ಲ ಕೇಳಿದೆ, ಒಂದೇ ದಿನ ಆಯಿತು.
ಒಂದು ದಿನ ಆಯ್ತು ಇವ್ರು ಸಿಕ್ಕಿದ್ರು.
ಹಾಂ,
ಹ್ಞೂ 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 ಸ್ನೇಹಿತರೆ ನೋಡಿದ್ರಲ್ಲ, ಇವ್ರ ಮಾತಲ್ಲೇ ಗೊತ್ತಾಗುತ್ತೆ ಒಂದು ಸ್ವಲ್ಪ ಏನೋ ಕಷ್ಟಪಟ್ಟಿರೋ ಜೀವ ಅಂತ. ಸೊ ಹೆಂಡತಿ ಮಕ್ಕಳು ಯಾರೂ ಆಗಲ್ಲ ದುಡ್ಡಿಲ್ಲ ಅಂದರೆ ದುನಿಯಾದಲ್ಲಿ.
ನಾನು ಓದಿಲ್ಲ ಅಂದರೆ ಎಂಟು ವರ್ಷಕ್ಕೆ ಕೆಲಸ, ಮೆಕ್ಯಾನಿಕ್ ಕೆಲಸ, ವೆಲ್ಡಿಂಗ್ ಬರ್ತದೆ, ಗ್ಯಾಸ್ ಕಟ್ಟಿಂಗ್ ಬರ್ತದೆ, ಇಂಥದ್ದೆಲ್ಲ ಮಾಡ್ತಾಯಿದ್ದೆ ನಾನೇ.
ಹಾಂ ಹಾಂ ಹಾಂ
ಶೆಡ್ ಪಡ್ಡು ಅವೆಲ್ಲ ಮಾಡ್ತಾಯಿದ್ದೆ.
ಹ್ಞೂ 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 ಇವಾಗ ಇಲ್ಲಿ ಇರ್ತೀರಾ?
ಆಯ್ತು.
ಮತ್ತೆ ಇಲ್ಲಿ ಹೊರಗಡೆ ಹೋಗ್ಬೇಕಂದ್ರೆ ಸುಮಾರು ರೂಲ್ಸ್ಗಳಿರ್ತವೆ, ಅದನ್ನ ಮೊದಲೇ ಹೇಳ್ಬಿಡ್ತೀನಿ ನಾನು.
ಅಲ್ಲ, ಹೊರ್ಗಡೆ ಹೋಗಲ್ಲ, ಹೆಂಗ್ಸ್ರು ಬಂದು ಕರೆದ್ರೆ ಕಳಿಸ್ಕೊಡ್ರಿ ಅಷ್ಟೇ.
ಬಂದರೆ ನಾನೇ ಕಳಿಸ್ಕೊಡ್ತೀನಿ, ನಿಮ್ಮ ಮನೆಯಿಂದ ಯಾರೇ ಬಂದರೂ ಕಳಿಸ್ಕೊಡ್ತೀನಿ, ಸರಿನಾ? ಇರ್ತೀರಲ್ವಾ?
ಇರ್ತೀನಿ, ಇಲ್ಲ ಬೇಡ.
ಮೊಬೈಲ್ ಗಿಬೈಲ್ ಏನೂ ಕೊಡಲ್ಲ. ಆಯಿತು, ಒಳ್ಳೇದಾಗಲಿ. ಆ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಅವ್ರ ವಾರಸ್ದಾರ್ ಯಾರಾದರೂ ಬಂದರೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ ಪಾಪ ಇವರು ನಿನ್ನೆ ಮೈಸೂರಿಗೆ ಹೋಗಿದ್ರಂತೆ. ಮೈಸೂರಿಂದ ಬರ್ತಾ ಬಸ್ ಸ್ಟಾಪಲ್ಲಿ ಈ ವ್ಯಕ್ತಿ ಸಿಗ್ತಾರೆ. ನೋಡಿ ಅವ್ರದ್ದು ಎಂಥ ದೊಡ್ಡ ಗುಣ ಅಂತ. ಅವರು ಕರ್ಕೊಂಡೋಗಿ ಮನೇಲಿ ಇಟ್ಕೊಂಡು, ಮನೆಗೆ ಯಾಕೆ ಕರ್ಕೊಂಡು ಹೋಗ್ತಾರೆ ಅಂದ್ರೆ ನಮ್ಮ ಮನೇಲೂ ಯಾರೂ ದೊಡ್ಡವರಿಲ್ಲ, ಅಟ್ಲೀಸ್ಟ್ ನಾವು ಕೆಲ್ಸಕ್ಕೆ ಹೋದಾಗ ನಮ್ಮ ಮಕ್ಕಳನ್ನಾರ ನೋಡ್ಕೊಂಡು ಇರಿ ಅಂತ ಕರ್ಕೊಂಡು ಹೋಗ್ತಾರೆ. ಇವರು ಮೂರ್ ಫ್ಲೋರ್ ಮೇಲಿರೋದಂತೆ. ಸೊ ಅಲ್ಲಿಂದ ಇವ್ರಿಗೆ ಇರಕ್ ಆಗಲ್ಲಂತೆ, ಮೇಲ್ಗಡೆ ಆಗಿರೋದ್ರಿಂದ ತಲೆ ಸುತ್ತು ಬರುತ್ತೆ, ಅದಕ್ಕೆ ನನ್ನ ಕೈಲಿ ಇರಕ್ ಆಗ್ತಾ ಇಲ್ಲ, ನನ್ನ ಎಲ್ಲಾರು ಬಿಟ್ಬಿಡಿ ಆಶ್ರಮಕ್ಕೆ ಅಂತ ಹೇಳಿದ್ರಂತೆ. ಕರ್ಕೊಂಡ್ ಬಂದಿದ್ದಾರೆ. Thank you. ಎಷ್ಟು ದೂರದಿಂದ ಬಂದ್ರಮ್ಮ ನೀವು?
ಹಾಂ, ಸರ್ಜಾಪುರದಿಂದ ಬಂದ್ರಾ? ಸೊ ಈ ಥರ ಸಹಾಯ ಮಾಡಕ್ ಭಯ ಆಗಿಲ್ವಾ ನಿಮಗೆ?
ಇಲ್ಲ ಸರ್, ನಿಮ್ಮನ್ನ ನೋಡಿದ್ದೀವಲ್ಲ, ನಾನು ಅದು
ಹಾಂ
ಫೇಸ್ಬುಕ್ಕಲ್ಲಿ ನೋಡಿದ್ವಿ.
ಬರ್ತಾನೆ ನಿಮಗೆ ಆಶೀರ್ವಾದ ಮಾಡಿದ್ನಲ್ಲ, ಅದೇ ದೊಡ್ಡ ಇದು.
ಹಾಂ
ನಿಮ್ಮನ್ನ ನೋಡಿದ್ದೀನಿ ವಿಡಿಯೋದಲ್ಲಿ, ಅಂದರೆ ಇಷ್ಟು ಸಿಂಪಲಿಟಿಗೆ ಇರ್ತೀರ ಅನ್ಕೊಂಡಿದ್ದೆ.
ಹಾಂ
ವಿಡಿಯೋದಲ್ಲಿ ಏನೋ ಅದೇನೇ ಏನೋ ಹೈಲೈಟ್ ಆಗಿ ಇರ್ತದೆ, ಆ ಥರ ಫೇಕ್ ವಿಡಿಯೋಗಳು ಬರ್ತಾ ಇರ್ತದೆ.
ಹಾಂ ಹಾಂ ಹಾಂ
ನಾನು ಯಾವುದು ನೋಡಲ್ಲ, ಬಟ್ ನಾನು ರಿಯಲ್ ಆಗಿ ನೋಡ್ತೀನಲ್ಲ, ತುಂಬ ಅದು ಹೇಳ್ಕೊಳಕ್ಕಾಗಲ್ಲ, ಅದೇನಂತಾನೆ ಗೊತ್ತಿಲ್ಲ, ತುಂಬ ಖುಷಿ ಆಯಿತು.
ಹಾಂ
ನೀವು ಮೆಮೊರಿಗೆ ಬಂದ್ರಿ, ಆ ಥರ ಇದ್ದಾಗ ನಮ್ಮ ಮೆಮೊರಿಗೆ ಬಂದ್ರಿ.
ಸರಿ.
ನಾನೇ ಹೇಳಿದೆ ಸುಮ್ಮನೆ ನಂದು ಕೆಲಸ ಇಲ್ಲ, ನಾನು ಸ್ಕೂಲ್ ಬಸ್ ಓಡಿಸೋದು, ಮನೆಯವರು ಇರ್ತಾರೆ.
ಹ್ಞೂ ಹಾಂ ಹಾಂ ಸರಿ ಅಮ್ಮ, thank you. ದೇವ್ರು ಒಳ್ಳೇದು ಮಾಡಲಿ. ಕೊಡಿ ಅಮ್ಮ.